ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಅಡ್ಡಿಯಾಗ್ತಿದೆಯಾ ಶಿಕ್ಷಕರ ಕೊರತೆ? ನುರಿತ ಶಿಕ್ಷಕರು ಇಲ್ಲದೆ ಸರ್ಕಾರದ ಯೋಜನೆಗೆ ಹಿನ್ನಡೆ ಆಗ್ತಾ ಇದೆಯಾ? ಅಂದರೆ ಈ ಕಾರಣಕ್ಕೋಸ್ಕರ, ನುರಿತ ಶಿಕ್ಷಕರು ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಈಗ ನೋಡಿ, 578 ಸರ್ಕಾರಿ ಶಾಲೆಗಳಲ್ಲಿ LKG ಮತ್ತು UKG ಪ್ರಾರಂಭ ಆಗಿದ್ದಾವೆ. ಈ ಶಿಕ್ಷಕರೇನಿದ್ದಾರೆ, ಇಲಾಖೆ ನಿರ್ಧಾರ ವಿರೋಧ ಮಾಡ್ತಿರುವಂತಹ ಈ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ವಿಶೇಷ ತರಬೇತಿ ಹೊಂದಿರುವ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಬೇಕು ಅನ್ನುವಂಥ ಒತ್ತಾಯ ಅವರು. ಮೊದಲು ಕಲಿಕೆಗೆ ಬೇಕಾದ ಸೌಕರ್ಯ ಶಿಕ್ಷಕರನ್ನ ನೇಮಿಸಿ ಅನ್ನುವಂಥ ಆಗ್ರಹ ಮಾಡಿದ್ದಾರೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು LKG UKG. ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯದ ವಾರ್ಷಿಕ ಯೋಜನೆಯ ಅನುಮೋದನೆ ಏನಿದೆ, ಮಂಡಳಿಯ ಅನುಮೋದನೆ ಕೊಟ್ಟಿತ್ತು. ಹಾಗಾಗಿ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ತು. ಒಟ್ಟು 578 ಸರ್ಕಾರಿ ಪ್ರಾಥಮಿಕ ಮತ್ತು ಪೂರ್ವ ಪ್ರಾಥಮಿಕ ತರಗತಿಗಳನ್ನು ಈಗಾಗಲೇ ಆರಂಭ ಮಾಡಿದೆ. ಅಂದರೆ LKG UKG ಅಂಗನವಾಡಿ, ಕೆಲ ಅಂಗನವಾಡಿಗಳಲ್ಲಿದೆ ಮತ್ತು ಸರ್ಕಾರಿ ಶಾಲೆಗಳಲ್ಲೂ ಕೂಡ LKG UKG open ಆಗಿದ್ದಾವೆ. ಆದರೆ ಇಲ್ಲಿ ಪಾಠ ಮಾಡುವಂಥ ಒಂದು ಶಿಕ್ಷಕರೇನಿದ್ದಾರೆ, ಅವರಿಗೆ ಈಗ ನೇಮಕ ಆಗಿರೋದು, ಅವರಿಗೆ ಅರ್ಹತೆ ಇದೆ, ಅರ್ಹತೆ ಒಂದು ಬೇರೆ. ಆದರೆ ಈ ಇಲಾಖೆ ನಿರ್ಧಾರ ಏನಿದೆ, 1ರಿಂದ 7ನೇ ತರಗತಿ ಶಿಕ್ಷಕರನ್ನು LKG UKGಗೆ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿನೇ ವಿರೋಧ ವ್ಯಕ್ತವಾಗ್ತಾ ಇದೆ ಅನ್ನೋದು. ಈಗ LKG ಮತ್ತು UKG ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ ನೋಡಿ, 1ನೇ ತರಗತಿ ಆದಮೇಲೆ ಹೇಗಿರುತ್ತೆ. ಹಾಗಾಗಿನೇ ಆ ಮನಸ್ಥಿತಿಗೆ ತಕ್ಕನಾದಂಥ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂಥೇಳಿ ಈಗ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾದಂಥ ತರಬೇತಿ ಬೇಕಾಗಿರುತ್ತೆ ಈ ಅತಿಥಿ ಶಿಕ್ಷಕರಿಗೆ. ಕೇವಲ NCTಯಿಂದ ಮಾನ್ಯತೆ ಪಡೆದಂಥ ಒಂದು ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ ಅವರು ತರಬೇತಿಯನ್ನು ತೆಗೆದುಕೊಂಡಿದ್ದಾರೆ ಅನ್ನೋದಾಗಿರ್ಬೋದು, ಅಥವಾ ಅವರು PUC ಪಾಸಾಗಿರಬೇಕು, ಈ ರೀತಿ ಕೆಲವೊಂದಿಷ್ಟು ಅರ್ಹತೆಗಳಿದ್ದಾವೆ. ಅದೆಲ್ಲವನ್ನು ಬಿಟ್ಟು ಅವ್ರಿಗೆ ತರಬೇತಿಯ, ವಿಶೇಷ ತರಬೇತಿಯ ಅವಶ್ಯಕತೆ ಇದೆ ಅಂಥೇಳಿ ಈಗ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಈಗ 5ನೇ ತರಗತಿ ಪಾಠ ಮಾಡುವಂತಹ ಮಕ್ಕಳ ಮನಸ್ಥಿತಿ ಬೇರೆ ಇರುತ್ತೆ, 7ನೇ ತರಗತಿ ಬೇರೆ ಇರುತ್ತೆ. ಶಿಕ್ಷಕರು ಕೂಡ ಅದೇ, ಅಂದರೆ ಅವರ ಒಂದು ಮಾನಸಿಕತೆಗೆ ಸೀಮಿತವಾಗಿ ಅವರು ಪಾಠವನ್ನು ಮಾಡಬೇಕಾಗತ್ತೆ. ಆದರೆ LKG UKG ಮಕ್ಕಳದ್ದು ಹಾಗಲ್ಲ, ಅವ್ರಿಗೆ ಕಲಿಕೆ, ಆಟ, ಪಾಠ ಇದೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ.